ನಮಸ್ಕಾರ ಎಲ್ಲರಿಗೂ. ಮತ್ತೆ ಅಣ್ಣನ ಮನೇಲಿ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮೇ ಹತ್ತಕ್ಕೆ ಬಂದ್ವಿ. ಇದು ಮೇ ಹನ್ನೊಂದನೇ ತಾರೀಕು ಶನಿವಾರ. ಬೆಳಗ್ಗೆ ತಿಂಡಿ ತಿನ್ಕೊಂಡು ಎಲ್ಲರೂ ರೆಡಿಯಾಗಿದ್ದೀವಿ ಹೊರಗಡೆ ಹೋಗೋದಕ್ಕೆ. ಯಾಕೆಂದರೆ ಒಂದಷ್ಟು ಪ್ಲೇಸ್ಗಳನ್ನು ನಮ್ಮ ಮಕ್ಕಳಿಗೆ ಮತ್ತು ನನ್ನ ತಮ್ಮನ ಹೆಂಡ್ತಿಗೆ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು, ತುಂಬ ಜನ ಇರೋದ್ರಿಂದ ಕಾರಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ಮೆಟ್ರೋದಲ್ಲಿ ಹೋಗೋಣ ಅಂತ ಬರ್ತಾಯಿದ್ದೀವಿ. ಯಶವಂತಪುರಕ್ಕೆ ಈ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ನೇ ಹತ್ರ. ಇಲ್ಲಿಗೆ ಬಂದು ಎಲ್ಲ ಸೇರಿಕೊಂಡು ಒಟ್ಟಿಗೆ ಹೋಗ್ತಾಯಿದ್ದೀವಿ ಮೆಟ್ರೋದಲ್ಲಿ. ನನ್ನ ತಮ್ಮನ ಪಾಪುಗೆ ಫಸ್ಟ್ ಜರ್ನಿ ಮೆಟ್ರೋದಲ್ಲಿ. ನನ್ನ ಮಗಳಿಗೆ ಲಾಸ್ಟ್ ಇಯರ್ ಮೆಟ್ರೋದಲ್ಲಿ ಕರ್ಕೊಂಡೋಗಿದ್ದೆ. ನನ್ನ ತಮ್ಮನ ಪಾಪು ತುಂಬ ಎಂಜಾಯ್ ಮಾಡ್ತಿತ್ತು ಮೆಟ್ರೋದಲ್ಲಿ. ಅವನು ತುಂಬ ಖುಷಿ ಪಡ್ತಿದ್ದ ಮೆಟ್ರೋದಲ್ಲಿ. ಜಾಸ್ತಿ ಜನ ಇರೋದ್ರಿಂದ ಮೆಟ್ರೋದಲ್ಲಿ ಹೋಗ್ತಿದ್ವಿ, ಇಲ್ಲಾಂದರೆ ಕಾರಲ್ಲೂ ಹೋಗ್ತಿದ್ವಿ. ಈ ಥರ ಮೆಟ್ರೋದಿಂದ ನಾವು ಇವಾಗ ವಿಶ್ವೇಶ್ವರ ಮ್ಯೂಸಿಯಮ್ಗೆ ಬಂದ್ವಿ. ಫಸ್ಟು ವಿಶ್ವೇಶ್ವರ ಮ್ಯೂಸಿಯಂ ನೋಡೋಣ, ಆಮೇಲೆ ಕಬ್ಬನ್ ಪಾರ್ಕ್ ಹೋಗೋಣ ಅಂತ. ನಾವು ಒಂದಿನನೂ ಟೈಮ್ ವೇಸ್ಟ್ ಮಾಡದೆ ದಿನ ಒಂದೊಂದು ಪ್ಲೇಸ್ ನೋಡಿದ್ದೀವಿ. ಅದರಲ್ಲೂ ಕಂಟಿನ್ಯೂಸ್ ಆಗಿ ಒಂದು ಮೂರು ದಿನ ನಾಲ್ಕು ದಿನ ತುಂಬ ಪ್ಲೇಸ್ಗಳಿಗೆ ಹೋಗಿದ್ವಿ. ಯಾಕಂದರೆ ನನ್ನ ತಮ್ಮ ಊರಿಗೆ ಹೋಗ್ತಾಯಿದ್ದ, ಅವನಿಗೆ ಡ್ಯೂಟಿಗೆ ಹೋಗಬೇಕಾಗಿತ್ತು. ಒಂದು ಮೂರು ದಿನ ಅವನು ಬಂದಿದ್ದ ರಜಾ ಇರೋದ್ರಿಂದ, ಮತ್ತು ಅವನು ಹೊರ್ಟೋಗ್ತಾನೆ ಅಂತ ಅವನಿರ್ಬೇಕಾದ್ರೇ ಒಂದಷ್ಟು ಪ್ಲೇಸ್ಗಳನ್ನು ನೋಡಿಬಿಡೋಣ, ಯಾಕಂದರೆ ಅವ್ರ ಗಂಡ ಹೆಂಡ್ತೀರು ಜೊತೇಲಿ ಒಂದಷ್ಟು ಪ್ಲೇಸ್ಗಳನ್ನು ನೋಡಿಕೊಳ್ಳಿ, ಶಾಪಿಂಗ್ ಮಾತ್ರ ನಾವು ಆಮೇಲೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾನು ನನ್ನ ತಮ್ಮನ ಹೆಂಡ್ತಿ. ಇವಾಗ ನನ್ನ ತಮ್ಮ ಇರಬೇಕಾದ್ರೇ ಶನಿವಾರ ವಿಶ್ವೇಶ್ವರ ಮ್ಯೂಸಿಯಮ್ಗೆ ಬಂದ್ವಿ. ಮತ್ತು ಅವನೂ ಪಾಪು ಕರ್ಕೊಂಡಾಗ ಆಗುತ್ತೆ, ಮತ್ತು ಅವನಿದ್ದಾಗ್ಲೂ ಅವ್ರ ಗಂಡ ಹೆಂಡ್ತಿ ಹೋದಾಗ ಚೆನ್ನಾಗಿರುತ್ತೆ ಅಂತ ಈ ಥರ ಬಂದು ವಿಶ್ವೇಶ್ವರ ಮ್ಯೂಸಿಯಮ್ಗೆ ತುಂಬ ರಶ್ ಇತ್ತು. ಇವಾಗ ರಜಾ, ಮಕ್ಕಳು ಕರ್ಕೊಂಡು ಬಂದು ಎಲ್ಲ ಪೇರೆಂಟ್ಸು ತೋರಿಸೋದ್ರಿಂದ ತುಂಬ ರಶ್ ಇತ್ತು, ತುಂಬ ಸೆಕೆ. ಬಟ್ ತುಂಬ ಚೆನ್ನಾಗಿತ್ತು ವಿಶ್ವೇಶ್ವರ ಮ್ಯೂಸಿಯಮ್ಮು. ನಾನು ಚಿಕ್ಕದ್ರಲ್ಲಿ ಯಾವಾಗ ನೋಡಿದ್ದು ಮರ್ತೇ ಹೋಗಿತ್ತು. ಮತ್ತು ಇವಾಗ ನನಗೂ ಅದೊಂದು ನೆನೆಸ್ಕೊಂಡು ಇವಾಗ ಮತ್ತೆ ಹೊಸ ಥರದ್ದನ್ನು ನಾನು ನೋಡಿದಾಗಾಯಿತು. ನನ್ನ ಮಗಳಿಗೆ ಇದನ್ನು ತೋರಿಸ್ಬೇಕು ಅಂತ ಲಾಸ್ಟ್ ಇಯರೇ ಅನ್ಕೋತಾ ಇದ್ವಿ. ಸುಮಾರು ಒಂದು ನಾಲ್ಕು ವರ್ಷದಿಂದನೂ ಅನ್ಕೋತಿದ್ವಿ. ಕೊರೋನಾ ಇತ್ತು, ಹೊರಗಡೆ ಹೋಗೋಕ್ಕಾಗಲಿಲ್ಲ. ಮತ್ತೆ ಒಂದು ಸ್ವಲ್ಪ ದೊಡ್ಡವಳಾಗಲಿ ಆಮೇಲೆ ತೋರಿಸೋಣ, ಹಾಗಾದರೆ ಅವಳು ನೆನ್ಪಿಟ್ಕೋತಾಳೆ ಅಂತ ಇಟ್ಕೊಂಡು ಇವಾಗ ಅದನ್ನು ತೋರಿಸೋದಕ್ಕೆ ಬಂದ್ವಿ. ಇಲ್ಲಿ ಮಕ್ಕಳಿಗೆ ನಮ್ಮ ಯಜಮಾನ್ರೇ ಹೇಳ್ತಾಯಿದ್ರು, ಯಾಕಂದರೆ ನಮ್ಮ ಯಜಮಾನ್ರು ಒಬ್ಬರು ಸೈನ್ಸ್ ಟೀಚರ್ ಆಗಿರೋದ್ರಿಂದ ಪ್ರತಿಯೊಂದನ್ನು ಮಕ್ಕಳಿಗೆ ಎಲ್ಲನೂ ಬಿಡಿಸಿ ನಿಧಾನಕ್ಕೆ ಹೇಳ್ಕೊಂಡು ಕರ್ಕೊಂಡು ಬರ್ತಿದ್ರು. ನನ್ನ ತಮ್ಮನ ಪಾಪು ಅಂತೆ ತುಂಬ ಎಂಜಾಯ್ ಮಾಡ್ತಿತ್ತು. ಒಂಥರ ಹೊಸ ಥರ ಅವನಿಗೆ, ಇದೇ ಫಸ್ಟ್ ಟೈಮ್ ಇಷ್ಟು ಹೊರಗಡೆ ಬಂದು ಅವನು ನೋಡ್ತಾ ಇರೋದು, ಎಷ್ಟು ಖುಷಿ ಪಡ್ತಾ ಇದ್ನೋ. ಇನ್ಮೇಲೆ ಅದಕ್ಕೆ ಈ ಥರ ಮಕ್ಕಳುಗಳನ್ನು ಹೊರಗಡೆ ಕರ್ಕೊಂಡೋಗಿ ಒಂದಷ್ಟು ತೋರಿಸ್ಬೇಕು. ಯಾಕಂದರೆ ನನ್ನ ಮಗಳನ್ನ ಅವಳು ಐದು ತಿಂಗಳು ಪಾಪುಯಿಂದನೇ ನಾವು ಹೊರಗಡೆ ಕರ್ಕೊಂಡೋಗಿ ತೋರಿಸ್ತಾ ಇದ್ವಿ. ಬಟ್ ಈ ನಮ್ಮ ತಮ್ಮನ ಪಾಪುನ ಒಂದು ಸ್ವಲ್ಪ ಕಡಿಮೆನೇ ಹೊರಗಡೆ ಕರ್ಕೊಂಡು ಹೋಗಿರೋದು. ಇವಾಗ ಬೆಂಗಳೂರಿಗೇನೆ ಫಸ್ಟು. ಅವನು ತುಂಬ ಏನು ಎಂಜಾಯ್ ಮಾಡ್ತಿದ್ದ ಮತ್ತು ತುಂಬ ಖುಷಿ ಪಡ್ತಿದ್ದ. ಅದನ್ನು ನೋಡಿ ನನಗೂ ಖುಷಿ ಆಯಿತು. ಈ ವರ್ಷ ಅವನನ್ನು ಕರ್ಕೊಂಡು ಬಂದು ಅವನಿಷ್ಟು ಖುಷಿ ಪಡ್ತಾ ಇದ್ದಾನಲ್ಲ ಅಂತ ಅವನನ್ನು ನೋಡಿ ನನಗಂತೂ ತುಂಬ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ನಮ್ಮ ಯಜಮಾನ್ರು ಹುಡುಗರುಗಳಿಗೆಲ್ಲ ಒಂದೊಂದನ್ನೇ explaine ಮಾಡಿ ಮಾಡಿ ತೋರಿಸ್ತಾಯಿದ್ರು ನಿಧಾನಕ್ಕೆ. ನಾನು ಒಂದಷ್ಟು ಪಾಪು ಕರ್ಕೊಂಡು ಒಂದಷ್ಟು ವಿಡಿಯೋಗಳು ಮಾಡಿಕೊಂಡು ಹಿಂಗೆ ವಿಶ್ವೇಶ್ವರ ಮ್ಯೂಸಿಯಮ್ಮನ್ನ ನೋಡಿದ್ವಿ. ತುಂಬ ಚೆನ್ನಾಗಿತ್ತು. ನೀವೂ ಒಂದ್ಸಲ ಯಾರೆಲ್ಲ ನೋಡಿಲ್ಲ ಹೋಗಿ ಒಂದು ಸಲ ನೋಡಿ ಲೈಫಲ್ಲಿ ಈ ಮ್ಯೂಸಿಯಮ್ನ ಮಕ್ಕಳಿಗೆ ತೋರಿಸ್ಬೇಕು. ಹಾಗೆ ಲಾಸ್ಟಲ್ಲಿ ಈ ಗ್ಲಾಸ್ ಹೌಸ್ಗೆ ಬಂದ್ವಿ. ನನಗಂತೂ ಇಲ್ಲಿ ತುಂಬ ಕನ್ಫ್ಯೂಸ್ ಆಗ್ತಿತ್ತು. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಇದಿಷ್ಟು ಮ್ಯೂಸಿಯಮ್ದು ವಿಡಿಯೋ ಆಗಿತ್ತು. ಮತ್ತು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ತುಂಬ ಲಾಂಗ್ ಆಗುತ್ತೆ ಅಂತ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನಿಮ್ಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.